ಎಲ್ಲರಿಗೂ ನಮಸ್ಕಾರ. ನಾನು ಕನ್ನಡದವನೇ ಆಗಿರೋದ್ರಿಂದ ನನಗೆ ಈಸಿ ಆಗುತ್ತೆ ಕಮ್ಯುನಿಕೇಟ್ ಮಾಡೋಕ್ಕೆ, ನಮ್ಮ ಎಸ್ಪೆಷಲಿ here. ಆಯಿತು. ರಮೇಶ್ ಅವರು ನಿರಾತಂಕ ಫೌಂಡೇಶನ್ ಸಂಸ್ಥಾಪಕರು. ನನಗೆ ಇತ್ತೀಚೆಗೆ ಒಂದು ಫೋನ್ ಕರೆಯಲ್ಲಿ, ನಿಮ್ಮನ್ನು ನಾನು ಸ್ಪೀಕರಾಗಿ ಮಾತ್ರನೇ ಕರೀಬೇಕಲ್ವಾ, ಇಲ್ಲ ಅಂದರೆ ಕಷ್ಟ ಅಲ್ವಾ ತಮ್ಮ ಉಪಸ್ಥಿತಿ ಇಲ್ಲಿ ಅಂತಂದರು ಈ ದಿನದ ಸಮಾರಂಭದಲ್ಲಿ. ನಾನು ಇಲ್ಲ ರಮೇಶ್, ಖಂಡಿತ ನನಗೆ ಸಮಯ ಸಿಕ್ಕರೆ ನಾನು ಕೆಲವು ನಿಮಿಷಗಳ ಕಾಲ ಬಂದು ಅಲ್ಲಿ ಉಪಸ್ಥಿತನಾಗಿರ್ತೀನಿ ಅಂತ ಹೇಳಿದೆ. ಅವ್ರಿಗೆ ಓ ಹಾಗಿದ್ರೆ ತುಂಬ ಒಳ್ಳೆಯದು ಹಾಗೆ ಅಂತ ಹೇಳಿದ್ರು. ಎಗೇನ್ ಈ ದಿನ ಬೆಳಗ್ಗೆ ಮತ್ತೆ ಪುನಃ ನನಗೆ ಕರೆ ಬಂತು, ಇಲ್ಲೇ ಇದ್ದೇನೆ ಬ್ಯಾಂಗ್ಳೂರಿನಲ್ಲಿ, I happen to be here. ಅಲ್ಲಿ ಕೆಲವು ಬೇರೆ ಒಂದು ಮೀಟಿಂಗ್ಸ್ ಇತ್ತಲ್ಲ, ಹಾಗೆ ನಾನು oh my God that is true, ಬರಬೇಕು ಅಂತಂದ್ಬಿಟ್ಟು ಆದಷ್ಟು ಬೇಗ ಅವ್ರು ಹೇಳಿದ ನಿರ್ದಿಷ್ಟವಾದ ಸಮಯಕ್ಕೆ ನಾನು ಬರೋಕ್ಕೆ ಕಷ್ಟ ಆಗುತ್ತೆ, ಬಟ್ ಸ್ವಲ್ಪ ಡಿಲೇ ಆಗುತ್ತೆ, ಬರ್ತೀನಿ ನಾನು ಎನಿವೆ ಹಾಗೆ ಅಂಥೇಳಿ ಅದೇ ಸೊ ಬಂದೆ. ಇಲ್ಲಿ ನನಗೆ ನೋಡಿ ಸಂತೋಷ ಆಯಿತು. ನಮ್ಮ ಸೋಮಶೇಖರ್ ಅವರೇ ಮಾತಾಡ್ತಾಯಿದ್ರು ಇಲ್ಲಿ, ಸೋಮೇಶ್ವರ ಅಲ್ಲ, ಸೋಮೇಶ್ವರ್ ಅವರು ಅದೇ ಅಲ್ಲಿ ಅವರಿಗೆ ಒಂದು 3 ವರ್ಷಗಳ ಹಿಂದೆ ನಾನು ಶಾಂಗ್ರೇಲಾ ಹೋಟೆಲಲ್ಲಿ UK award for excellence ಅಂತ ಅಂದ್ಬಿಟ್ಟು ಒಂದು ಅವಾರ್ಡ್ ಕೂಡ ಬೇರೆ ಕೆಲವು ಸೆಲೆಕ್ಟ್ ಮಾಡಿದರು, ಒಂದು 10 ಜನಗಳನ್ನು ಕರ್ನಾಟಕ ರಾಜ್ಯದಲ್ಲಿ. ಅವ್ರಿಗೂ ಕೂಡ ನಾವು ಅವ್ರನ್ನ ಸನ್ಮಾನಿಸಿ ಅವ್ರನ್ನ ಗುರುತಿಸಿದ್ವಿ ನಾವು ಹಾಗೆ ಅಂತ ಆಯಿತು. ನಂತರ ಇಲ್ಲಿ ಕುಳಿತಿರ್ಬೇಕಾದ್ರೆ ರಮೇಶ್ ಅವರು ಒಂದು ಸ್ವಲ್ಪ ಒಂದು 5 ನಿಮಿಷ ಮಾತಾಡೋಕ್ಕಾಗತ್ತಾ ಅಂತ ಅಂದರು. ನಾನು ಮಾತಾಡಬೇಕಾಗಿಲ್ಲ, ನಾನು ಬಂದಿದ್ದೇನೆ ಇಲ್ಲಿ ವಿಟ್ನೆಸ್ ಮಾಡೋಕ್ಕೆ, ಈ ಕಾರ್ಯಕ್ರಮವನ್ನು ನಿಮ್ಮನ್ನು ಅಪ್ರಿಷಿಯೇಟ್ ಮಾಡೋಕ್ಕೆ, ಪ್ರಶಂಸೆ ಮಾಡೋದಕ್ಕೋಸ್ಕರವಾಗಿ. ಯಾರು ಒಳ್ಳೆ ಕೆಲಸ ಮಾಡಿದ್ರೆ ಅವರು ನಮ್ಗೆ ಅಫಿಷಿಯಲಾಗಿ ಏನು ಕರಿಬೇಕು ಅಂತೇನಿಲ್ಲ, ನಮಗೆ ಸಮಯ ಇದ್ದರೆ we have to voluntarily go there and just be present. ಅವ್ರು ಯಾಕೆ ಬಂದರೆ ನೀವು ನಿಮ್ಮನ್ನು ಕರೆದಿಲ್ವಲ್ಲ ಅಂತ ಖಂಡಿತ ಹೇಳೋದಿಲ್ಲ ಅವರು. ನಮಗೆ ನಮ್ಮಲ್ಲಿ ಏನು ಗೊತ್ತೇ, ಎಲ್ಲೋ ಒಂದು ಕಡೆ ನಮ್ಮದು ಈಗೋನೋ ಅಥವಾ ಒಂದು ಏನೋ ಒಂದು ಬಿಲ್ಟಪ್ ಸ್ಟ್ರಾಂಗ್ ಪರ್ಸ್ನಾಲಿಟಿನೋ ಇಟ್ಕೊಂಡ್ಬಿಟ್ಟಿರ್ತೀವಿ ನಾವು. ನಮಗೆ ಒಂದು ಪ್ರೋಟೋಕಾಲಲ್ಲೇ ಇರ್ತೀವಿ ನಾವು. ಕೆಲವು ಸಾರಿ we have to break open the protocols and the conventions and just open up ourselves and be there ಅಲ್ವಾ ಹೇಗೆ. ಹಾಗೆ ಆಮೇಲೆ ಮಾತಾಡ್ತಾ ಪ್ರಕಾಶ್ ಅವರು ಕೂಡ ಇಲ್ಲೇ ಇದ್ದಾರೆ, ಅವರ ಜೊತೆಗಾರರು. ಅವರು ಹೇಳಿದ್ರು, ಲೇಬರ್ ಮ್ಯಾನೇಜ್ಮೆಂಟ್ ಅದ್ರ ಬಗ್ಗೆ ಇಲ್ಲಿ ತುಂಬ ವಿಚಾರ ನಡೆಯುತ್ತೆ. ನಂತರ ಹ್ಯೂಮನ್ ರಿಲೇಷನ್ಶಿಪ್ ಅಂತ ರಮೇಶ್ ಅವರು ಹೇಳಿದ್ರು. ಇದೆಲ್ಲ ಭಾಳ ದೊಡ್ಡ ಟಾಪಿಕ್ಕು. ಇದಕ್ಕೆ ಬರೀ 5 ನಿಮಿಷ ಸಾಲಲ್ಲ, 5 ದಿನ ಸೆಮಿನಾರ್ ಮಾಡಿದ್ರೂ ಕೂಡ ಸಾಕಾಗಲ್ವೇನೋ ಅನಿಸುತ್ತೆ, ಅಷ್ಟು ಕಾಂಪ್ರಿಹೆನ್ಸಿವ್ ಆಗಿದೆ. ಪ್ಲ್ಯಾಂಟ್ಸ್ ಸ್ಪೀಸೀಸ್ ಮ್ಯಾನೇಜ್ ಮಾಡ್ಬೋದು, ಅನಿಮಲ್ಸ್ನ, ಬರ್ಡ್ಸ್ ಎಲ್ಲ ಮ್ಯಾನೇಜ್ ಮಾಡ್ಬೋದು. ವೆರಾಸ್ ಮ್ಯಾನೇಜಿಂಗ್ ಹ್ಯೂಮನ್ಸ್, ನಾವು ಹ್ಯೂಮನ್ಸ್ ಆಗಿ ಫೆಲೋ ಹ್ಯೂಮನ್ ಬೀಯಿಂಗ್ಸ್ನ ಮ್ಯಾನೇಜ್ ಮಾಡಬೇಕು ಅಂದರೆ ಅದು ಸ್ವಲ್ಪ ಡೀಪರ್ ಮ್ಯಾಟರ್. ಅದು ಸ್ವಲ್ಪ ಒಳಗಡೆ ಹೋಗಬೇಕಾಗತ್ತೆ. ಕೇವಲ ವಿಚಾರದಿಂದ ಮಾತ್ರ ಸಾಧ್ಯ ಆಗೋದಿಲ್ಲ, ಅದು ಚಿಂತನೆ ಆಳವಾಗಿ ಮಾಡಬೇಕಾಗತ್ತೆ. ಇರಲಿ, ಈಗೇನಂದರೆ ಯಾರೋ ಒಬ್ಬರು ಹೇಳ್ತಾಯಿದ್ರು how to become resourceful ಅಂತ. ನಾನು ಹೇಳಿದೆ, you don't have to become resourceful, you are already resourceful. ಇದು matter of becoming realised of your inner resources ಹಾಗೆ ಅಂತ. ಹೇಗೆ ಅಂದರೆ, ಸುಮ್ಮನೆ ರಿಯಲೈಸೇಷನ್ ಅಂದರೆ ಏನು? ಮನಸ್ಸಿನಲ್ಲಿ ಹೌದು ನನ್ನ ಹತ್ರನೂ ಇದೆ ಸಾಮರ್ಥ್ಯಗಳು, ಪ್ರತಿಭೆಗಳು, ಜ್ಞಾನ ಇದೆ, ಎಲ್ಲ ಆ ರೀತಿ ಹೇಳ್ಕೊಳ್ಳೋದು ಅಷ್ಟೇ ಅಲ್ಲ, ಅದನ್ನು ರಿಯಲೈಸೇಷನ್ ಅಂದರೆ ಥ್ರೂ ಪರ್ಸ್ನಲ್ ಸಬ್ಜೆಕ್ಟಿವ್ ಎಕ್ಸ್ಪೀರಿಯನ್ಸಸ್ ಆಗಬೇಕು. ಆವಾಗಲೇ ಅದರ ಆತ್ಮವಿಶ್ವಾಸಯುತವಾಗಿ ಆ ಒಂದು ಇದು ಪ್ರತಿಭೆ, ಇದು ಏನಿದೆ ಆ petals of various faculties within our consciousness ಈಚೆ ಬರುತ್ತೆ. ಅದು ಆಗಿದೆ. ಆಮೇಲೆ ಹೇಗೆ ಅಂದರೆ, ನಾವು ಇನ್ನೊಬ್ಬರು ನಮ್ಮ ಮಾತನ್ನು ಕೇಳಬೇಕಂದ್ರೆ ಅವರಿಗೆ ನಾವು we should put ourselves in their shoes for a minute. ಅದೊಂದು. ಆಮೇಲೆ ಏನಪ್ಪ ಅಂದರೆ, ಅವರು ಕೂಡ ಅವರ ಒಂದು ಯಾವುದೋ ಪರ್ಸ್ನಾಲಿಟಿಯಲ್ಲಿ, ಅವರ ವ್ಯಕ್ತಿತ್ವದಲ್ಲಿ, ಅವರ ಒಂದು ಉಪಸ್ಥಿತಿಯಲ್ಲಿ ಅವರ ಒಂದು ಭಾಗ ನಮ್ಮಲ್ಲಿ ಕಾಣಬೇಕು ಅವರಿಗೆ. ಆಗ ಮಾತ್ರ ಅವರು ಕನೆಕ್ಟ್ ಆಗ್ತಾರೆ. ಕೇವಲ ನಾನು ನಾನಾಗೇ ಇರ್ತೇನೆ, ನೀವು ನೀವಾಗಿರಿ ಅಂತಂದರೆ ಕನೆಕ್ಟ್ ಆಗೋದಿಲ್ಲ. There must be some commonality, commonness, ಅದೇನು ಅಂತ ಫೈಂಡ್ ಔಟ್ ಮಾಡಬೇಕು. ಏನು ಎಲ್ಲರಿಗೂ ಕೂಡ ಫಸ್ಟು ಗೌರವ ಬೇಕು, ಗೌರವ, ಒಂದು ರೆಕಗ್ನಿಷನ್ ಬೇಕು ಅವ್ರಿಗೆ. ಅವ್ರಿಗೆ ಒಂದು ಆದರಣೀಯ ಭಾವನೆಯಿಂದ ಮಾತನಾಡಬೇಕು. ಆಗ ಅವ್ರಿಗೆ ಸದಾ ಮಾತಾಡಬೇಕೇ ರೀತಿ ಅಂತೇನಿಲ್ಲ ಕಮ್ಯುನಿಕೇಷನಲ್ಲಿ. ಅಟ್ಲೀಸ್ಟ್ ಅವ್ರಿಗೆ ಮನದಟ್ಟಾಗಬೇಕು, yes you care about them, you have regards for them ಅಂತ ಬಂದಾಗ I have a position there and I am also identified ಅಂತ ಆದಾಗ ಅವರು ನಮ್ಮ ಮಾತಿಗೆ ಆಲಿಸ್ತಾರೆ. ಆಮೇಲೆ ಇನ್ನೊಂದು ಕಮ್ಯುನಿಕೇಷನಲ್ಲಿ ಏನಾಗುತ್ತೆ ಅಂದರೆ, ನಾವು ಹೇಗೆ ಅಂದರೆ ಅವರಿಗೆ ಏನು ಅನುಕೂಲ ಆಗುತ್ತೆ, ಅವ್ರಿಗೇನು ಬೆನಿಫಿಟ್ ಆಗುತ್ತೆ ನಮ್ಮ ಈ ಒಂದು ಕಮ್ಯುನಿಕೇಷನಿಂದ ಅನ್ನೋದನ್ನು ತುಂಬ ಆಲೋಚನೆ ಮಾಡಬೇಕು. ಇದು ಕೇವಲ ನಾನು ನಾನಾಗೇ ಇರೋದಲ್ಲ, ನಾನು ಅವರಾಗಿರೋಕ್ಕೆ ಸಾಧ್ಯ ಆಗುತ್ತಾ ಕೆಲವು ನಿಮಿಷಗಳು ಅಂತ ಪ್ರಯತ್ನ ಪಡಬೇಕು. ಸೊ ಹಾಗೆ ಕೇವಲ some we become caught up in our own confines. ಹಾಗಾಗ್ಬಿಟ್ಟು ನಮಗೆ ಅವ್ರ ಬಗ್ಗೆ ಶ್ರೇಯಸ್ಸು ಗೊತ್ತಾಗೋದಿಲ್ಲ, ಹೇಗೆ ನಾವು ಮಾಡಬೇಕು, ಏನು ಮಾಡಬೇಕು ಅಂತ ಅಂದ್ಬಿಟ್ಟು. ಇನ್ my case personally ನನಗೆ ಎಷ್ಟೋ ಜನ ಕೇಳ್ತಾರೆ, how do you manage people, because you travel so much, you are exposed to multicultural crowds around the world, how do you manage them, so many volunteers ಅಂತ ಹೇಳ್ತಾರೆ. ನಾನು ಅಲ್ಲಿ ಏನಂದರೆ ತಪ್ಪು ಮ್ಯಾನೇಜ್ ಮಾಡಲ್ಲ ನಾನು, ಅವ್ರದ್ದು ಮ್ಯಾನೇಜ್ ಆಗುತ್ತೆ, ನಾವು ಮ್ಯಾನೇಜ್ ಮಾಡೋಕ್ಕೆ ಸಾಧ್ಯನೇ ಆಗೋದಿಲ್ಲ. ಏನೋ ಟೆಕ್ನಿಕಲಿ ಹೇಳ್ಕೊಳ್ಬೋದು ವಿ ಮ್ಯಾನೇಜ್ ಅಂತ. And for the truth of the matter is people become managed of themselves if we create a platform, if we make them aware that there is something in it for them. ಅವ್ರದ್ದು ಪಾತ್ರ ಇದೆ. ಅವರು ನೋಡಿ, ಈಗ ನಾನು ಬಂದಾಗ ನಾನು ಖಂಡಿತವಾಗ್ಲೂ ಹೇಳಿದೆ, ನನಗೆ I don't want to be on the platform. ನಾವು ಎಲ್ಲ ನಿಮ್ಮದೆಲ್ಲ ನಿಯೋಜಿತವಾಗಿದೆ, ನಡೀತಾ ಇದೆ. ನಾನು ಹಾಗೆ ಇಲ್ಲಿ ವಿಟ್ನೆಸ್ ಮಾಡಿದೆ, ತುಂಬ ಚೆನ್ನಾಗಿದೆ, ನಡೀತಾ ಇದೆ, ನಾನು ಬರ್ತೀನಿ ಸ್ವಲ್ಪ ಹೊತ್ತಲ್ಲಿ ಅಂತ ಹೇಳಿದ್ರೆ ಅವ್ರು ರಮೇಶ್ ಅವರಿಲ್ಲ, ಗುರು ಯೋಗಿ ಅರ್ಕ ಅವರೇ, you have to speak at least for a few moments ಅಂತ. ನಾನು ಅವ್ರನ್ನ ಗೌರವಿಸಬೇಕು, ಆದರಿಸಬೇಕು, welcome ಮಾಡಬೇಕು, ಅವ್ರ ಥಾಟ್ಸ್ ಕೂಡ. Let me see how much I can accommodate ಅನ್ನೋದು ಮುಂದೆ ಬರಬೇಕು. But one thing is for sure, ನಾವು ನಮ್ಮಲ್ಲಿ ನನಗೆ ಸಾಧನೆ ಮಾಡಬೇಕು ನನಗೋಸ್ಕರವಾಗಿ ಅನ್ನೋದಕ್ಕಿಂತ ಪರರಿಗೆ ಸಾಧನೆ ಮಾಡಬೇಕು ಅಂತೀವಲ್ಲ, ಆಗ ನಮ್ಮಲ್ಲಿ ವಿಶೇಷವಾದ ಶಕ್ತಿ ಉದ್ಭವ ಆಗುತ್ತೆ. ಸೊ ಅದು ಮಾತ್ರ ನಿಜ. ಅದು ನೋಡಿ, ಇದನ್ನು ಲಾಂಗ್ ಲಾಂಗ್ ಟೈಮ್ ಎಗೋ ವೇದಿಕ್ ಪೀರಿಯಡ್ಸಲ್ಲಿ ಪರೋಪಕಾರಂ ಇದಂ ಶರೀರಂ ಎಂಥ ಫ್ರೇಸು. ಅದು ಸ್ವಲ್ಪ ಸರಿಯಾಗಿ ನಾವು ಮನನ ಮಾಡಿ ನೋಡಿದ್ರೆ ಒಂಥರ ಜುಮ್ ಅನ್ನುತ್ತೆ ಮೈಯೆಲ್ಲ. ಅಲ್ಲ, ಅದೇನು ಪರೋಪಕಾರಂ ಇದಂ ಶರೀರಂ, how can that be possible? ನನಗೆ ಉಪಕಾರ ಆಗಬೇಕು, ನಾನು ಬೆಳಿಬೇಕು, ನಾನು ಇಂಪಾರ್ಟೆಂಟು, ಆಮೇಲೆ ನಾನು ಬೇರೆಯವ್ರಿಗೆ ಉಪಕಾರ ಮಾಡ್ತೀನಲ್ಲೋ ನಾನು ಯೋಚನೆ ಮಾಡ್ತೀನಿ ಅಂತ ವೆಸ್ಟರ್ನ್ ಕಾನ್ಸೆಪ್ಟ್ ಸಾಮಾನ್ಯವಾಗಿ first what's in it for me and I am an individual, I have to progress first, I have to feel healthy, happy and resourceful, only then I can make others resourceful, I can help them, assist them ಅಂತ ಹೇಳ್ತಾರೆ. ಆದರೆ ನಮ್ಮಲ್ಲಿ ರಿವರ್ಸು ಹೋಲ್ ಪ್ರೋಸೆಸ್ಸು ಈಸ್ಟರ್ನ್ ಕಾನ್ಷಿಯಸ್ನೆಸ್ಸಲ್ಲಿ, ಹ್ಯೂಮನ್ ಕಮ್ಯುನಿಕೇಷನ್ ಸಿಸ್ಟಮ್ನಲ್ಲಿ ಪರರಿಗೆ ನೀನು ಫಸ್ಟು ಶ್ರೇಯಸ್ಸನ್ನು ಕೋರು, ಅವ್ರಿಗೇನು ಬೇಕು ಅಂತ ನೋಡು, ಅವರ ಆತಿಥ್ಯವನ್ನು ನೋಡು, ಅವರಿಗೆ ನೀನು ಪುರಸ್ಕರಿಸು, ಅವರನ್ನು ಗುರುತಿಸು. ಆಗ ನಿನಗೆ ಖಂಡಿತವಾಗ್ಲೂ ನಿನ್ನದು ಒಂದು ಸ್ಥಾನ ಇದ್ದೇ ಇದೆ ಅಲ್ಲಿ, ನಿನ್ನ ಬಗ್ಗೆ ತುಂಬ ಆಲೋಚನೆ ಮಾಡಬೇಡ ನೀನು ಅಂತ. ಈ ಒಂದು ಭಾಳ ಚೆನ್ನಾಗಿದೆ ಅದು, ನಿಜಾನೇ. ಅದು ನೀವು ಎಕ್ಸ್ಪೆರಿಮೆಂಟ್ ಮಾಡಿ ಪ್ರತಿ ಸಾರಿ ಇದು ಗೆಲ್ತಾ ಹೋಗುತ್ತೆ. ಇದು ಈ ಫ್ರೇಸು ಪರೋಪಕಾರಂ ಇದಂ ಶರೀರಂ. ನಿನಗೆ ಯಾತಕ್ಕೆ ಶರೀರ ಕೊಟ್ಟಿದ್ದೀವಿ ಈಗ ನಿನಗೆ? Why do you need your body? You could have lived as a soul on your own. ಅಂದರೆ ಇಲ್ಲ, ಇದು ಪರರಿಗೆ ನೀನು ಶ್ರೇಯಸ್ ಉಪಕಾರ ಮಾಡುವುದಕ್ಕೋಸ್ಕರವಾಗಿ ಮಾತ್ರವೇ ನಿನಗೆ ಹೆಲ್ದಿ ಬಾಡಿ ಕೊಟ್ಟಿರೋದು. ನಿನಗೆ ಹೆಲ್ತ್ ಎಕ್ಸೆಸಿವ್ ಆಗಿ ತುಂಬ ಆಪ್ಟಿಮಲ್ ಹೆಲ್ತ್ ಎಕ್ಸ್ಪೀರಿಯನ್ಸ್ ಆಗಬೇಕು ಅಂದರೆ ನೀನೇನಾದರೂ ಅಸಿಸ್ಟ್ ಮಾಡಬೇಕು. Those who are in need of your help, those who are receptive, those welcome you ಅಲ್ವಾ? ಅದನ್ನು ನೋಡಿ, ಸಮಯವನ್ನು ನೋಡಿ, ನಮ್ಮ ಹತ್ರ ನನ್ನ ಹತ್ರ ಇಲ್ವಲ್ಲ ಏನು ಹೆಲ್ಪ್ ಮಾಡೋಕ್ಕೆ ಅಂತ ಅಂದ್ಕೊಳ್ಳೋನು ಪೋರ್ ಆಗಿಬಿಡ್ತಾನೆ. ಇಲ್ಲ, ನನ್ನ ಹತ್ರ ಇದೆ, ನನ್ನ ಹತ್ರ ಸಾಧ್ಯವಾಗೋದಿಲ್ಲ ನನ್ನಿಂದ ಅಂದರೆ ಬೇರೆಯವ್ರಿಗಾದ್ರೂ ನಾನು ಪರಿಚಯ ಮಾಡಿಸಿ ನಾನು ಸಹಾಯ ಮಾಡಿಸ್ತೀನಿ ನಾನು ಅವ್ರಿಗೆ ಅಂತಕ್ಕಂಥ ಸ್ಪಿರಿಟ್ ಆಫ್ ಹೆಲ್ಪಿಂಗ್ ಅದಿದೆಯಲ್ಲ, ಅದು ಬಂದರೆ ನಾವು we feel resourceful. ಓಹೋ ಹಾಗೆ ಅಂತ ಅಂದ್ಬಿಟ್ಟು ಕೆಲವು ದುಡ್ಡನ್ನು ಎಷ್ಟಿದೆ ಅಂತ ಲೆಕ್ಕ ಹಾಕ್ತಾ ಇರ್ತೀವಿ ಪ್ರತಿದಿನ ನಾವು. ನನ್ನ ಬ್ಯಾಲೆನ್ಸ್ ಎಷ್ಟಿರ್ಬೋದು, ನಾನು ಸೆಕ್ಯೂರ್ ಆಗಿದ್ದೇನೆ ಫೈನಾನ್ಷಿಯಲಿ ವರ್ಲ್ಡಲ್ಲಿ ಅಂತ. But the truth of the matter is, ಎಷ್ಟು ಜನ ನನಗೆ ಪರಿಚಯ ಇದ್ದಾರೆ, ಎಷ್ಟು ಜನಗಳಿಗೆ ನಾನು ಟಚ್ ಮಾಡಿದ್ದೀನಿ, ಎಷ್ಟು ಜನಗಳು ನನ್ನನ್ನು ನೋಡಿದಾಗ ಗ್ರೀಟ್ ಮಾಡ್ತಾರೆ smile with smile with happiness ಅನ್ನೋದನ್ನು ಕೌಂಟ್ ಮಾಡಬೇಕು. ಆವಾಗ ನಾವು ರಿಸೋರ್ಸ್ಫುಲ್ ಅಲ್ವಾ? ಮನುಷ್ಯರಿಂದನೇ ಎಲ್ಲ ಉದ್ಭವ ಆಗೋದು. ಆ ಮನುಷ್ಯರನ್ನ ನಮಗೆ ಅವರು ನಮ್ಮ ಹೃದಯವನ್ನು ಕೊಟ್ಬಿಟ್ರೆ ಇನ್ನೇನು ಕೊಡೋಕ್ಕಾಗತ್ತೆ? ನಾನು ಒಂದು ದೊಡ್ಡ ಗ್ರ್ಯಾಂಡ್ ಬರ್ತ್ಡೇನಲ್ಲಿ ಕ್ಯಾನಡಾ ದೇಶದಲ್ಲಿ ಟೊರಾಂಟೊ ಒಂದು ಪಾಪ ಒಬ್ಬರು ಬಂದುಬಿಟ್ಟು, ಎಲ್ಲೋ ಅಷ್ಟೋ ದೊಡ್ಡ ಕ್ಯೂ ಇದೆ, ಎಷ್ಟೋ ಜನ ಹೂಗಳೆಲ್ಲ ತೊಗೊಂಬಂದಿದ್ದಾರೆ, ನಿಮ್ಗೆ ಏನೇನೋ ಗಿಫ್ಟ್ಸ್ ತಂದಿದ್ದಾರೆ, ಪ್ರೆಸೆಂಟೇಷನ್ಸ್ ಇದೆ. ನನ್ನ ಹತ್ರ I didn't bring anything at all. I came to know that it's your birthday today. I just wanted to this simply greet you and take your blessings and go ಅಂದರು. ನಾನು ಇಲ್ಲ, don't feel low of yourself, you have really brought in yourself. ನಿನ್ನ ಉಪಸ್ಥಿತಿ ತಂದಿದೆಯಲ್ಲ, ನಿನ್ನ ಮನಸ್ಸು ತಂದಿದೆಯಾ, ನಿನ್ನ ಹೃದಯ, ನಿನ್ನ ಥಾಟ್ಸು, ಬೆಸ್ಟ್ ವಿಶಸ್ಸು ಎಲ್ಲ ಇದೆಯಲ್ಲ, really you are great, you have really brought in something profound and valuable ಅಂತ ಹೇಳಿದೆ. ಹಾಗೆ ನಿಮ್ಮ ಪ್ರೆಸೆನ್ಸ್ಗಿಂತ ದೊಡ್ಡ ವ್ಯಾಲ್ಯೂಯಬಲ್ ಇನ್ಯಾವುದೂ ಇಲ್ಲ ಅಂತ ನನಗೆ. ನೀವೇ ಬಂದುಬಿಟ್ಟಿದ್ರಲ್ಲ, ನಿಮ್ಮ ಹೃದಯ ತೊಗೊಂಡು ಬಂದಿದ್ದೀರಲ್ಲ, ಮನಸ್ಸಲ್ಲಿದೆಯಲ್ಲ, ಇದಕ್ಕಿಂತ ಇನ್ನೇನು ಕೊಡಬಲ್ರಿ ನೀವು ಅಲ್ವಾ? ಸೊ ಹಾಗೆ ಇದು ತುಂಬ ಗಂಭೀರವಾಗಿದೆ, ಅದ್ಭುತವಾಗಿದೆ, ಆಳವಾಗಿದೆ, ರೋಮಾಂಚನವಾಗಿದೆ ಕಮ್ಯುನಿಕೇಷನ್ನು. ನಾನು ಸ್ಟ್ರೀಟ್ನಲ್ಲಿ ಹೋಗ್ತಾ ಇರಬೇಕಾದ್ರೆ ಮೊನ್ನೆ ಇತ್ತೀಚೆಗೆ ನಾನು ನಮಸ್ಕಾರ ಅಂದೆ, ಯಾರೋ ಕೆಲವರು ನಮಸ್ಕಾರ ಅಂದೆ, ಅವರು ತಕ್ಷಣ ಈಗ ನೋಡಿದ್ರು, ನೀವು ನಮ್ಗೆ ಗೊತ್ತಾ ಅನ್ನೋ ದೃಷ್ಟಿಯಿಂದ ಸ್ಟ್ರೇಂಜರ್ ಅಲ್ವಾ, ನಾನು ಯಾರು, ನಾನು ಬೇಗಂತ ಎಕ್ಸ್ಪೆರಿಮೆಂಟಲ್ಲಾಗಿ ಹೇಳಿದೆ ನನ್ನ ಜೊತೆ ಇದ್ದವ್ರು, ನಾನು ನೋಡಿ ಅವ್ರಿಗೆ ಗ್ರೀಟ್ ಮಾಡ್ತೀನಿ ಅಂತ. ಹಾಂ, ಆಗ ಅವರು ಈಗಂತ ಸ್ವಲ್ಪ ಹೆಸಿಟೇಟ್ ಮಾಡಿಬಿಟ್ರು, ನಮಸ್ಕಾರ ಅಂತ ಅಂದ್ಬಿಟ್ರು. ಕೊನೆಗೆ ಅದು ಆಟೋಮೆಟಿಕ್ ಪ್ರೊಸೆಸ್ಸಲ್ಲಿ ನಮಸ್ಕಾರ ಅಂದ್ಬಿಟ್ರು. ನಾನು ಸ್ಮೈಲ್ ಮಾಡೋದು ಸ್ಮೈಲ್ ಮಾಡೇಬಿಟ್ರು ಕೊನೆಗೆ. ನಾನು ಮುಂದೆ ಹೊರಟೋದೆ, ಇನ್ನೇನಿಲ್ಲ ಅಷ್ಟೇ. ಆಮೇಲೆ ಇನ್ಯಾರೋ ಒಂದೆಲ್ಲ ಒಂದು ದೇಶದಲ್ಲಿ ಹಾಗೆ ಮಾಡಿದಾಗ, do you know me ಅಂದರು. Yes, we all belong to the same community worldwide, so I obviously must know you, not intellectually, but somewhere I feel that we belong to each other more than knowing ಅಲ್ವಾ? Feeling is more than knowing. ಹಾಗೆ ಅಂತ ಅಂದ್ಬಿಟ್ಟು ಹಾಗೆಲ್ಲ ನಮ್ಮವರು ಅನ್ನೋದು ಆ ಒಂದು ಇನ್ಕ್ಲೂಸಿವ್ ಕಮ್ಯುನಿಕೇಷನ್ನು. ಎಕ್ಸ್ಕ್ಲೂಸಿವ್ ಕಮ್ಯುನಿಕೇಷನ್ ಬೇರೆ. ಈಗ ಯಾರೋ ಬಂದುಬಿಟ್ಟು ನನ್ನ ಪ್ಯಾರೆಂಟ್ಸು ಹೇಳ್ತಾಯಿದ್ರು, their son won't listen to them ಅಂತ. ನಾನು no, he will listen to you, maybe you are not listening to yourself first. He will listen to it certainly, but your communication may be exclusive communication, make it inclusive. ಈಗ ನಾನು ಹೇಗಂದರೆ ಏನಾದರೂ ಮಾತಾಡಬೇಕಾದ್ರೆ ಕೋವಿಡ್ ಟೈಮ್ಸಲ್ಲಿ ನಾನು To be honest, mask ಏನೂ ಹಾಕಿಲ್ಲ ಅವಾಗೆಲ್ಲ, with due respect to medical science. ನಾನು ವರ್ಲ್ಡ್ ವೈಡ್ ಟ್ರಾವೆಲ್ ಮಾಡ್ತಾನೇ ಇದ್ದೆ ಆಗ ನನಗೆ. ಮತ್ತು ನಾನು ಆ ದಿನ ಎಲ್ಲನೂ ಶಟ್ ಡೌನ್ ಮಾಡಲಿಲ್ಲ. ಅರ್ಕ ಫೌಂಡೇಶನ್ ಓಪನ್ ಆಗಿ ಇಟ್ಟಿದ್ದೆ, ಯಾರು ಬೇಕಾದರೂ ಬರ್ಬೋದು ಅಂತ. ನಂಗೆ ಟ್ರೂತ್ ಗೊತ್ತಿತ್ತು ಅದು ಏನದು ಅಂತ ಅಂದ್ಬಿಟ್ಟು. ನಿಮಗೆಲ್ಲ ಗೊತ್ತಾಗುತ್ತೆ, ಮುಂದೆ ಜಾಸ್ತಿ ಎಕ್ಸ್ಪೋಸ್ ಆಗುತ್ತೆ ಅದೆಲ್ಲ. ಇರಲಿ, ಒಳ್ಳೆಯದು ಇದೆ, ಅಲ್ಲಿ ಬೇರೆನೂ ಇದೆ. So anyway, getting back to this ನಾವು ಫೈನಲಿ ಕನ್ಕ್ಲೂಷನ್ ಅಂತ ಅಂದರೆ, ಹಾಗೆ ಇದು ಕಮ್ಯುನಿಕೇಷನ್ನು ಸಿಸ್ಟಮ್ಮು, ನಾವು ಇದನ್ನು ಈ ಫ್ರೇಸ್ ತೊಗೊಂಡೋದ್ರೆ ಸಾಕು, ಪರೋಪಕಾರಂ ಇದಂ ಶರೀರಂ ಹಾಗೆ ಅಂತ ಅಂದ್ಬಿಟ್ಟು. ಆಮೇಲೆ ಬೇರೆಯವ್ರಿಗೆ ಅವ್ರದ್ದು ಏನು ವೆಲ್ಬೀಯಿಂಗ್. ಈಗ ನೋಡಿ, ಬಂದ ತಕ್ಷಣ ನಾನು ಅರ್ಕ ಫೌಂಡೇಶನಲ್ಲಿ ಇಲ್ಲಿದ್ದಾಗ ಇಂಡಿಯಾದಲ್ಲಿ ನಾನು ಫಸ್ಟ್ ಬಂದವ್ರಿಗೆ ಊಟ ಮಾಡಿದ್ರಾ, ತಿಂಡಿ ತಿಂದ್ರಾ, ಕಾಫಿ ಆಯಿತಾ, ತಿಂಡಿ ಆಯಿತಾ ಅಂತ ಕೇಳೋದು ಫಸ್ಟು. ನೀವು ವೆಸ್ಟರ್ನ್ ಕಂಟ್ರೀಸ್ಗಳಲ್ಲಿ ಹೋಗ್ಬಿಟ್ಟು ಅಲ್ಲೆಲ್ಲ ಈ ಥರ ಕೇಳೋಕೆ ಹೋದರೆ, oh did you have your dinner, did you have your breakfast ಅಂದರೆ ಅವ್ರು ನಗ್ತಾರೆ, something it's wrong with this person, why should they be worrying about my dinner or lunch ಅಂತ ಅಂದ್ಬಿಟ್ಟು. ಇಲ್ಲೇನಂದರೆ ಭೋಜನ ನೈತೋ ಭಜನ್ ಕೈಸೆ. ಫಸ್ಟು ಭೋಜನ, ನಿಮ್ಮ ಆರೋಗ್ಯ, ನಿಮ್ಮ ಸ್ವಾಸ್ಥ್ಯ, ನಿಮ್ಮ ಒಂದು ಎನರ್ಜಿದು ಊಟ ಮಾಡಿ ನೀವು ಸಂತೋಷವಾಗಿದ್ದರೆ ನೀವು, can I speak ನಾವು preparing the person before communication, before extending our communication, our thoughts ಅಲ್ವಾ. ಹಾಗೆ ಪ್ರಿಪ್ರೇಷನ್ನು, ಹಾಗೆ it depends upon how we treat others. ನಮ್ಮ ಮೇಲೆ ಡಿಪೆಂಡ್ ಆಗಿದೆ ಅಲ್ಲ. ನನಗನ್ಸುತ್ತೆ ಯಾರಾದರೂ ಮಿಸ್ಟೇಕ್ ಮಾಡಿಕೊಂಡ್ರೆ ನಮ್ಮ ಕಮ್ಯುನಿಕೇಷನ್ನ, I take 90% of the responsibility. ನಾನೇ something is wrong with me, I won't communicated properly ಅಂತ. I am just coming off the stage anyway. ಹಾಗೆ ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಅವ್ರಿಗೆ ಅರ್ಥ ಆಗೋ ಥರ ನಾವು ಸರಿಯಾಗಿ ಕನ್ವೆ ಮಾಡಬೇಕಲ್ವ. ಅಲ್ಲಿಗೆ ಅವ್ರನ್ನ ಪ್ರಿಪ್ರೇಷನ್ ಮಾಡಿ ಮೆಂಟಲಿ ಅವ್ರಿಗೆ ಸರಿಯಾದ ಕಮ್ಯುನಿಕೇಟ್ ಮಾಡಬೇಕು. ಮಾಡಬೇಕಂದ್ರೆ ಅಟೆನ್ಷನ್ ಬೇಕು. ಸ್ಪ್ಯಾನ್ ಆಫ್ ಅಟೆನ್ಷನ್ ತುಂಬ ಕಡಿಮೆ ಇದೆ ಜನಗಳಿಗೆ, ನಿಜನಾ? ಭಾಳ ಯಾಕೋ due to many reasons, radiation ಇರ್ಬೋದು, ಪೊಲ್ಯೂಷನ್ ಇರ್ಬೋದು, ಅಥವಾ ಸ್ಟ್ರೆಸ್ ಇರ್ಬೋದು, ತುಂಬ ಸ್ಪ್ಯಾನ್ ಆಫ್ ಅಟೆನ್ಷನ್ನು ಅಲ್ಲೆಲ್ಲ ಹೋಗ್ತಾ ಇರುತ್ತೆ, ಮೈಂಡ್ ಹಾರಾಡ್ತಾ ಇರುತ್ತೆ ಆಲ್ ಓವರ್. ಅದನ್ನು ಒಂದು ಕಡೆ ಹಿಡಿಬೇಕು ಅಂದರೆ ನಮಗೆ ಒಂದು ಹೃದಯ ಮಂಡಲಕ್ಕೆ ಹೋಗಬೇಕು. ಅಂದರೆ ಕಾನ್ಷಿಯಸ್ನೆಸ್ನ ಮೈಂಡ್ ಎಲ್ಲಿದೆಯಲ್ಲ, ಬ್ರೈನಲ್ಲಿ, which we identified with, ಅದು ಇಲ್ಲಿಗೆ ಒಳಗಡೆ ಡ್ರಾ ಮಾಡಬೇಕು, ಒಳಗಡೆ ಎಳ್ಕೋಬೇಕು. ಎಲ್ಲಿಗೆ? ಹೃದಯ ಮಂಡಲಕ್ಕೆ. That can accommodate many things, where the mind cannot accommodate. ಅದಕ್ಕೆ ಬುದ್ಧಿವಂತನಾಗೋದು ಸರಿ, ಆದರೆ ಹೃದಯವಂತವನಾದರೆ ಇನ್ನೂ ಚೆನ್ನಾಗಿರುತ್ತೆ. ಹಾಂ, ಹಾಗಿದೆ, ಇರಲಿ. So I think time is up, I think. Thank you so much, really ಒಳ್ಳೆಯದು. ಬಟ್ ಟೇಕ್ ಅವೇ ಪಾಯಿಂಟ್ಸ್ ಏನು? Take away points for you. ನಾವು ಕಮ್ಯುನಿಕೇಟ್ ಮಾಡಬೇಕಾದ್ರೆ we have to enquire about their well being, about their situation. Are you ready? Are you prepared? I have a thought for you, a question for you, I have something to share with you ಅಂತ ಕೇಳಿದ್ರೆ ಅವರು ಪ್ಲೆಸೆಂಟ್ ಕಮ್ಯುನಿಕೇಷನ್ ಬರಬೇಕಂದ್ರೆ ಒಂದು ನಾವು ಅವನು ನಮ್ಮವನೇನೆ ಅನ್ನೋದು ನಮ್ಮ ಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆ ತೊಗೊಂಡ್ರೆ he belongs to me and he is our part of our community ಅನ್ನೋದು ಮನಸ್ಸಲ್ಲಿ ಹಾಗಿಟ್ಕೊಂಡೇ ಇರಬೇಕು ಯಾವಾಗಲೂ ಕಾನ್ಸ್ಟೆಂಟಾಗಿ. It is true as well ಅಲ್ವಾ? ಸೊ ಆಗ ಕಮ್ಯುನಿಕೇಷನ್ ತುಂಬ ಫ್ಲೂಯೆಂಟಾಗಿ ಆಗುತ್ತೆ. ಆಮೇಲೆ ನಾವು ಕೆಲವು ಸರಿ we to go out of our way. ನಾನು ಎಷ್ಟೋ ಸರಿ ಕೆಲವರು ಬೇಜಾರಾಗಿ ಹೊರಟೋಗಿದ್ರೆ ಏನಾದರೂ ವಿಷಯದಲ್ಲಿ ನಾನು I would go that far, ಅವ್ರ ಮನೆಗೆ ಹೋಗೋಕ್ಕೂ ರೆಡಿ ಇದೆ ನಾನು, ಅವಕಾಶ ಮಾಡಿಕೊಂಡು. ಇಲ್ಲ ಅವ್ರಿಗೆ ನಾನೇ ಫೋನ್ ಮಾಡ್ತೀನಿ, ಪರವಾಗಿಲ್ಲ, ಅದು ಹೇಗಾದರೂ ಸಂದೇಶ ಕಳಿಸ್ತೀನಿ, ಇಲ್ಲ ಹೂಗಳು ಪುಷ್ಪ ಕಳಿಸ್ತೀನಿ, ಪುಷ್ಪ ಹಾರನೋ ಅಥವಾ ಏನಾದರೂ ಒಂದು. ಸೊ ಹೀಗೆ ಎಲ್ಲನೂ ನಮ್ಮಲ್ಲಿ ಹೇಗೆ ಎಕ್ಸ್ಟೆಂಡ್ ಮಾಡಿ ಹೇಗೆ ಭಾವಿಸ್ತೀವೋ ಅದೇ ರೀತಿ ಎಲ್ಲ ಸಾಧ್ಯ ಆಗುತ್ತೆ. ಯದ್ಭಾವಂ ತದ್ಭವತಿ ಅಂತ ಸಂಸ್ಕೃತದಲ್ಲಿ ಒಂದು ಫ್ರೇಸ್ ಇದೆ. ಸೊ ಎನಿವೇ, ಇದಕ್ಕೆಲ್ಲ ಡೀಪಾಗಿ ಒಂದು ಸೆಮಿನಾರ್ ಮಾಡೋಣ, ರಮೇಶ್ ಅವರು ಆರ್ಗನೈಸ್ ಮಾಡ್ತಾರೆ, ಪ್ರಾಕ್ಟಿಕಲ್ ಆಗಿ ಮತ್ತು ಇಂಟ್ರಾಕ್ಟಿವ್ ಆಗಿ. I can demonstrate most exciting, most thrilling kind of experiments and presentations. ಒಳ್ಳೆಯದು, ನನಗೆ ನೋಡಿದ್ರೆ ತುಂಬ ಹ್ಯಾಪಿ ಆಗುತ್ತೆ. ಎಲ್ಲವೆಲ್ಲ ನೋಡಿದ್ರೆ ಎಲ್ಲ ಒಂದು ಕಡೆ ಕುಳಿತು ಇಂಥ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಿದ್ದೀರಲ್ಲ, it's really great. Anyway, thank you, ನಮಸ್ಕಾರ, thank you so much.